Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ. ನಾವು ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕಂಬಳ ನೋಡ್ತಾ ಇರೋದು. ಬನ್ನಿ, ಅದನ್ನ ಹೇಗಿತ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಕಂಬಳ ಸ್ಟಾರ್ಟ್ ಆಗೋದಕ್ಕೆ ತುಂಬ ಟೈಮ್ ಇತ್ತು ಅಲ್ವಾ? ಸೊ ಹಾಗಾಗಿ ನಾವು ಇಲ್ಲಿರೋ ಟೆಂಪಲ್ಗಳನ್ನ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಫಸ್ಟು ದೇವಸ್ಥಾನಗಳೆಲ್ಲ ನೋಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಡೆ ಹೊರಗಡೆ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ, ಇದು ಸಾವಿರ ಕಂಬದ ಬಸದಿ ಅಂತ ಹೇಳ್ಬಿಟ್ಟು ನಿಮಗೆ ಮೂಡುಬಿದ್ರೆಯಲ್ಲಿ ನೋಡೋದಕ್ಕೆ ಟೋಟಲ್ ಆಗಿ 18 ಬಸದಿಗಳು ಸಿಗುತ್ತೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನೀವು ಖಂಡಿತ ಒಂದ್ಸಲ ಮೂಡುಬಿದ್ರೆ ಸೈಡ್ ಬಂದರೆ ವಿಸಿಟ್ ಮಾಡಿ. ಒಂದಕ್ಕಿಂತ ಒಂದು ಬಸದಿಗಳು ತುಂಬ ಚೆನ್ನಾಗಿದೆ. ಬನ್ನಿ ನೋಡೋಣ. ಇದು ಬ್ರೆಜಿಲ್ ಟೈಲ್ಸ್ ಅಂತೆ. ಇದು ಬ್ರಿಟಿಷರ್ ಕಾಲದಲ್ಲಿ ಆಗಿರೋಂಥ ದೇವಸ್ಥಾನಗಳು ಇದು. ಅವಾಗಿನ ಕಾಲದಲ್ಲೇ ಆಗಿರುವಂಥ ದೇವಸ್ಥಾನಗಳಿದು. ನೋಡ್ತಾ ಇದ್ರಲ್ಲ, ಫಸ್ಟ್ ನಾವು ಒಂದು ರೌಂಡ್ ಸುತ್ತ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಸೈಡಿಂದ ಹೊರಟ್ವಿ. ದೇವಸ್ಥಾನ ಒಳಗಡೆ ಹೋಗೋದಕ್ಕಿಂತ ಮುಂಚೆ ನೋಡ್ತಾ ಇದ್ರೆ ಯಾವ ಕಡೆ ನೋಡಿದ್ರು ನಿಮಗೆ ಕಂಬಗಳೇ ನೋಡೋದಕ್ಕೆ ಸಿಗುತ್ತೆ. ನನಗೆ ಸೇಮ್ ಯಾವ ಥರ ಫೀಲ್ ಅಂತ ಹೇಳಿದ್ರೆ ಬೇಲೂರು, ಹಳೆಬೀಡು ಅದೇ ರೀತಿಯಾಗಿ ಇದೆ ಅಂತ ಅನಿಸ್ತು. ಪಟ್ಟದಕಲ್ಲು ಇದೆಲ್ಲ ನೋಡಿದ್ದೀರಲ್ಲ ನೀವು, ಸೇಮ್ ಅದೇ ಥರನೇ ನನಗೆ ಅನಿಸಿದ್ದು. ಬಟ್ ನೋಡೋದಕ್ಕೆ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಸಖತ್ ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ಒಂದ್ಸಲ ಖಂಡಿತ ವಿಸಿಟ್ ಮಾಡಿ. ನೋಡ್ತಾ ಇದ್ರಲ್ಲ, ಫುಲ್ ಯಾವ ಕಡೆ ನೋಡಿದ್ರು ಬರೀ ಕಂಬಗಳೇ. ನೆಕ್ಸ್ಟ್ ಇವಾಗ ದೇವಸ್ಥಾನ ಒಳಗಡೆ ಎಂಟ್ರಿ ಆದ್ವಿ. ಇಷ್ಟಕ್ಕೆ ಮಾತ್ರ ನಮಗೆ ಎಂಟ್ರಿ ಇರೋದು. ಅದರಿಂದ ಒಳಗಡೆ ನಮಗೆ ನೋಡೋದಕ್ಕೆ ಬಿಡಲ್ಲ, ಎಂಟ್ರಿ ಇಲ್ಲ. ಇಲ್ಲಿಂದ ನಾವು ದರ್ಶನ ಮಾಡ್ಕೊಂಡು ಹಿಂದೆ ಬರಬೇಕು. ತುಂಬ ಲಾಂಗ್ ಡಿಸ್ಟೆನ್ಸ್ ಇದೆ ನಾವು ನಿಂತಿರೋದಕ್ಕೂ ಅಲ್ಲಿಗೂ. ಸೊ ಹಾಗೇನೆ ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಹಾಗೆ ಹೊರಗಡೆ ಬಂದ್ವಿ. ನೋಡ್ತಾ ಇದ್ರಲ್ಲ ಯಾವ ರೀತಿಯಾಗಿ ಸ್ಟ್ರಕ್ಚರ್ ಇದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಸಖತ್ತಾಗಿದೆ ಮಾತ್ರ. ಬಸದಿಗಳು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸುತ್ತ ಕಾಂಪೌಂಡ್ ಎಲ್ಲ ನಿಮಗೆ ಜಂಬಿಟ್ಟಿಗೆ ಅಂತ ಹೇಳ್ತಾರಲ್ವಾ, ಮಂಗಳೂರು ಸೈಡೆಲ್ಲ ಸಿಗುತ್ತೆ ಅಲ್ಲ, ಅದೇ ರೀತಿಯಾದ ಇಟ್ಕೆಯಲ್ಲಿ ಕಾಂಪೌಂಡ್ಗಳು ಮಾಡಿರೋದು ಅವಾಗಿನ ಕಾಲದಲ್ಲಿ. ಇದು ಇವಾಗ ಮಾಡಿರೋದಲ್ಲ. ತುಂಬಾ ಹಳೇ ಅಂದ್ರೆ ಹಳೇ ಕಾಲದ ದೇವಸ್ಥಾನ. ನೆಕ್ಸ್ಟ್ ಅಲ್ಲಿಂದ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆ ಹೊರಟ್ವಿ. ಇದು ಬಸ್ ಸ್ಟ್ಯಾಂಡಿಂದ ಜಸ್ಟ್ ಒಂದು 200 ಮೀಟರ್ಸ್ ದೂರ ಆಗುತ್ತೆ ಆಂಜನೇಯ ಸ್ವಾಮಿ ಟೆಂಪಲ್ ಇದು. ಹರಕೆ ಎಲ್ಲ ಮಾಡ್ಕೊಂಡ್ಬಿಟ್ಟು ನೀವು ಈ ದೇವ್ರಿಗೆ ಎಳನೀರಿನ ಅಭಿಷೇಕ ಮಾಡಿದ್ರೆ ನಾವು ಅನ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಕ್ಸಿಮಮ್ ಇದು 1000, 2000 ಆ ರೀತಿಯಾಗಿ ನಿಮಗೆ ಎಳೆನೀರಿನ ಅಭಿಷೇಕ ಸಿಗುತ್ತಂತೆ. ನೋಡ್ತಾ ಇದ್ರಲ್ಲ, ಇದು ಒಳಗಡೆ ದೇವಸ್ಥಾನ ವಿಡಿಯೋ ಎಂಟ್ರಿ ಇಲ್ಲ. ಸೊ ಹಾಗೆ ಬಂದ್ಬಿಟ್ಟು ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಇರೋಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ದೇವಸ್ಥಾನಗಳು ಸಖತ್ತಾಗಿದೆ ಮಾತ್ರ. ನೋಡೋದಕ್ಕೂ ತುಂಬ ಖುಷಿ ಆಯ್ತು ನನಗೆ. ಇದು ಫಸ್ಟ್ ಟೈಮ್ ಬಂದಿರೋದಲ್ಲ ಮೂಡ್ಬಿದ್ರೆ. ಇದು ವೆಂಕಟರಮಣ ಸ್ವಾಮಿ. ಹಾಗೆ ಜಸ್ಟ್ ಪ್ರದಕ್ಷಿಣೆ ಹಾಕೊಂಡು ಅಲ್ಲಿಂದ ತೀರ್ಥ ಪ್ರಸಾದ ತಗೊಂಡು ಹಾಗೆ ಹೊರಗಡೆ ಬಂದ್ವಿ. ನೆಕ್ಸ್ಟ್ ಅಲ್ಲಿಂದ ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನ ಎದುರುಗಡೆನೆ ನಿಮಗೆ ಮೂಡ್ಬಿದ್ರಲ್ಲಿ ಗಣಪತಿ ಕೂರಿಸ್ತಾರಲ್ಲ, ಯಾವುದೇ ಗಣಪತಿ ಕೂಡ ಇದ್ರೂನು ಈ ದೇವಸ್ಥಾನ ಎದುರುಗಡೆನೆ ಅದು ಕಲ್ಯಾಣಿ ತರ ಇದೆ. ಅದರ ಆಪೋಸಿಟ್ ಆಗಿ ಮಹಾಲಿಂಗೇಶ್ವರ ಅಂತ ಹೇಳ್ಬಿಟ್ಟು ಇದರ ಆಪೋಸಿಟ್ ಆಗಿ ಗಣಪತಿ ವಿಸರ್ಜನೆ ಆಗೋದಂತೆ. ತುಂಬಾ ಚೆನ್ನಾಗಿದೆ ಕಲ್ಯಾಣಿ ಕೂಡ. ನೋಡ್ತಾ ಇದ್ರಲ್ಲ, ಇಲ್ಲೇ ಗಣಪತಿ ಬಿಡೋದಂತೆ. ಮೂಡ್ಬಿದ್ರೆ ಯಾವುದೇ ಗಣಪತಿ ಆದ್ರೂ ಏನೇ ಫಂಕ್ಷನ್ಗಳಾದ್ರೂ ಇಲ್ಲೇ ವಿಸರ್ಜನೆ ಮಾಡೋದು ಗಣಪತಿ ಹಬ್ಬದ ಟೈಮಲ್ಲಿ. ನೋಡ್ತಾ ಇಲ್ಲ, ಈ ದೇವಸ್ಥಾನ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಂಗೆ ಜಸ್ಟ್ ಎಲ್ಲ ಒಂದು ರೌಂಡ್ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಇನ್ನೇನು ಈವ್ನಿಂಗ್ ಆಗೋಯ್ತು. ನೋಡ್ತಾ ಇದ್ದೀರಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಕೂಡ. ನೀವು ಖಂಡಿತ ಮೂಡ್ಬಿದ್ರೆ ಸೈಡ್ ಬಂದ್ರೆ ಈ ಪ್ಲೇಸ್ನ ಖಂಡಿತ ಒಂದ್ಸಲ ನೀವು ವಿಸಿಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಶ್ರೀ ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನ ಇದು. ನೆಕ್ಸ್ಟ್ ಅಲ್ಲೇ ಮುಗಿಸ್ಕೊಂಡು ಹಂಗೆ ಹೊರಟು. ಇದು ಒಂದು ಕೂಡ ಬಸದಿನೇ. ನೆಕ್ಸ್ಟ್ ಅಲ್ಲಿಂದ ಇನ್ನೇನು ಕಂಬಳ ಕಡೆ ಹೊರಟ್ವಿ. ಯಪ್ಪ ದೇವ್ರೆ, ಒಂದೊಂದು ಕೋಣಗಳು ಎಷ್ಟೆಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ ಒಂದಕ್ಕಿಂತ ಟೋಟಲ್ ಆಗಿ ನಿಮಗೆ 244, 244 ಕೋಣಗಳು ಪಾರ್ಟಿಸಿಪೇಟ್ ಮಾಡಿದ್ದಿಲ್ಲಿ. ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ನೋಡ್ತಾ ಇದ್ರಲ್ಲ, ಇದಕ್ಕೆ ಯಾವ ರೀತಿ ಫೆಸಿಲಿಟಿ ಅಂತ ಹೇಳಿದ್ರೆ ಈ ಕೋಣಗಳನ್ನ ಮೇಂಟೈನ್ ಮಾಡೋದಕ್ಕೇನೆ ನಿಮ್ಗೆ 7 to 8 members ಇರ್ತಾರೆ, ಓಕೆನಾ? ಈ ಕೋಣಗಳನ್ನ ಮೇಂಟೈನ್ ಮಾಡೋದಕ್ಕೆ, ಅದಕ್ಕೆ ಸ್ನಾನ ಮಾಡಿಸೋದು, ಆಯಿಲ್ ಹಚ್ಚೋದು, ಮತ್ತೆ ಅವರು ರೈಸಿಂದ ಬಂದ ಕೂಡಲೇ ಅವ್ರನ್ನ ಇಟ್ಕೊಳ್ಳೋದಕ್ಕೆ. ಯಪ್ಪ, ನಂಗೆ ನೋಡ್ಬಿಟ್ಟೆ ಒಳ್ಳೆ ಸಖತ್ ಮಜಾ ಆಯ್ತು. ನೀವು ಕೂಡ ಕಂಬಳನ ನೋಡಿ. ನೋಡ್ತಾ ಇದ್ದೀರಲ್ಲ, ಇದು ಕಂಬಳ 1 by 1 1 by 1 ರೈಸ್ಗೆ ಹೋಗೋದಕ್ಕೆ ನಿಂತಿರೋದು. ನೀವೇ ನೋಡಿ ವಿಡಿಯೋದಲ್ಲಿ.
ಈ ನಾಡಿನ ಸಾಂಸ್ಕೃತಿಕ ಇತಿಹಾಸವನ್ನು ದೇಶದ ಉದ್ದಗಲಕ್ಕೂ ವರ್ತಮಾನದಲ್ಲಿ ಪಸರಿಸುತ್ತಿರುವ ಕೃಷಿ ಸಂಸ್ಕೃತಿಯ ಬದುಕು, ಕಾಡು, ಆ ಪರಿಸರವನ್ನು ಮತ್ತೊಮ್ಮೆ ವರ್ತಮಾನದಲ್ಲಿ ಕಣ್ಣ ಮುಂದೆ ತರುವ ಬಗೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ
ಬಾರ್ಕೂರು ಬಾರ್ಕೂರು ಶಾಂತರಾಮ ಶೆಟ್ಟರ.
ಈ ಪರಿಸರದ 21ನೇ ವರ್ಷದ ಹೊನಲು ಬೆಳಕಿನ ಜೋಡುಕರೆ ಕಂಬಳೋತ್ಸವ ನಡೀತಾ ಇದೆ. ಸಾಯಂ ಸಂಜೆ
ನಾವಿರ್ದ ಎಲ್ಲಿರ್ನ ಗಮನಿಸಲೇನ ಅಡ್ಡಪಲಾಯ್ದ ಚಾನ್ಸ್ ಬಿರಿಕ್ ನಾವಿರ್ದ ಇಲ್ಲಿರ್ನ ಸಾಲ್ ಅಡ್ಡಪಲಾಯ್ದ ಸಾಲದ ಬಿರಿಕ್ ನಾವಿರ್ದ ಇಲ್ಲಿರ್ನ ಸಾಲ್.
ಬೋರ ತ್ರಿಶಾಲ್ ಕೆ ಪೂಜಾರನ ರಥ ನಂಬರ್ ಅಡ್ಡಪಲಾಯ್ದ.
ನಂಚಿನ ತೆಲುಗು, ತಮಿಳು ಬೊಕ್ಕ ತೆಲುಗಿನ ಸೂಪರ್ ಸ್ಟಾರ್ ಒಂಜಿ ಕಾಲೋಡು ದೇಶದ ಮಾತ ಭಾಷೆಗಳ, ಮಾತ ಭಾಷೆಗಳ, ಮಾತಾ ಭಾಷೆಗಳ ಪಾತ್ರ ಮಲ್ತದೆ. ಇನಿ ಪ್ರಖ್ಯಾತಿ ಪಡೆದಿನ ದೂರದ ಹೈದರಾಬಾದ್ ಇದ್ದಿದೆ ನಮ್ಮ ಮಂದಿರದ ಇಡೀ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಗುತ್ತಿಗೆ ಜೊತೊಂದು ಬಾರಿ ಪೊರ್ಲುಡು ಮಂದಿರಂಚಿನ ನಮ್ಮ ಕ್ಷೇತ್ರದ ನಮ್ಮ ಮನದ ಮಗೆ ಇನಿ ರಾಜೇಶ್ ಶೆಟ್ಟಿ ವೈದ್ಯರೇ ಅವೆಲ್ಲ ಇಲ್ಲಿ ಸಂದರ್ಭದ ಹೃತ್ಪೂರ್ವಕವಾದ ಸ್ವಾಗತ ಮಂತೊಂದು ಆರ್ಲ ನಮ್ಮಡೆ ಸನ್ಮಾನ ಸ್ವೀಕಾರ ಮಲ್ಪೆರು ಉಲ್ಲೇರು. ಐತ ಜೊತೆ ಡಿಸ್ಟ್ರಿಬ್ಯೂಷನ್ ಮಂತೊಂದು ಹಲವಾರು ಜನಕ್ಕೂ ಅನ್ನದಾತೆ ಅದು ಪುರಂಚಿನ ಶಾಬಾ ಸದಾಶಿವರಾಯರು ಮಲ್ಲ ಉದ್ಯಮ ನಮ್ಮ ಜೊತೆ ಅರೆನ್ನ ಹೃತ್ಪೂರ್ವಕವಾದ ಸಮಾರಂಭಕ್ಕೆ ಸ್ವಾಗತ ಮತ್ತೊಂದಿಲ್ಲ. ಐತ ಜೊತೆ ಇನಿ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರಾಯನಂಚಿನ ನಮ್ಮ ನಮ್ಮ ಪಾಣಿಲ ಸತೀಶ್ ಚಂದ್ರಣ್ಣ ಉಲ್ಲೇರೆ.
ಹೆಂಗಿದೆ ನೋಡಿ ಅವ್ರಿಗೆ.
ಪರಿಚಯ ಮಾಡಿದ್ದು ರಾಮ ಒಂದ್ ಕಡೆ ಆದ್ರೆ, ಉದ್ಘಾಟನೆ ಹೊತ್ತಿನಲ್ಲಿ ಅಯೋಧ್ಯೆಯನ್ನು ಕಂಗೊಳಿಸಿದು ಅಲ್ಲಿಯ ದೀಪದ ಬೆಳಕುಗಳು. ಆ ದೀಪದ ಬೆಳಕಿನ ಚಮತ್ಕಾರದ ಹಿಂದೆ ಇರುವುದು ರಾಜೇಶ ಅನ್ನುವಂತ ಈಶಾ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವಂತ ಈ ನೆಲದ ಮೌಲ್ಯವನ್ನು ತನ್ನ ಬದುಕಿನಲ್ಲಿ ಅನಾವರಣ ಮಾಡಿದ ನಿಮ್ಮ ಮಣ್ಣಿನ ಮಗ. ಕಂಬಳೋತ್ಸವ ಸಮಿತಿ ಅಧ್ಯಕ್ಷರು, ವೇದಿಕೆಯಲ್ಲಿರುವಂತಹ ಆದರಣೀಯ ಎಲ್ಲ ಬಂಧುಗಳು ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಮುಲ್ಕಿ ಮೂಡುಬಿದ್ರೆಯ ಪರಿಸರದ ಪರವಾಗಿ, ರಾಣಿ ಅಬ್ಬಕ್ಕ ಸಾಂಸ್ಕೃತಿಕ ಗ್ರಾಮದಲ್ಲಿ ನಡೆಯುವ 22ನೇ ವರ್ಷದ ಅತ್ಯಂತ ಪ್ರೀತಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ. ಕಂಬಳ ಕ್ಷೇತ್ರದಲ್ಲಿ
ಯಾನು ಜನ್ಮನೋದು ಸಿನಿಮಾ ಮಲ್ಪುವೆ 47 ವರ್ಷ.
ಕೊಡುಗೆ ದಾನಿಯಾಗಿರುವಂತಹ ಶಾಂಬ ಶಿವರಾಮ್ ನಡೆಲ್ಲ ಅವರು ವೇದಿಕೆಯಲ್ಲಿದ್ದಾರೆ. ತುರ್ತು ಅವರು ಕೋಣಗಳು ನಮ್ಮ ಕಣ್ಮುಂದೆ ಕಾಣ್ತದೆ. ಕೋಣದ ಮಾಲೀಕ ಓಡಾಡ್ತಾನೆ, ಕೋಣದ ಓಟಗಾರ.
ಅವು ನನ್ನ ಬದುಕದ ಸಾರ್ಥಕ ಅಂದತ್ತು. ಅಂಡ್ ಒಂದು ದೈವ ಸಂಕಲ್ಪ ಒಪ್ಪುನೆಟ್ಟು ಒಂದು ಇಂಚಿನ ಒಂಜಿ ಕಾರ್ಯಕ್ರಮ ಇಂಕೊಂಜಿ.
ಸಂತಸದ ಸುದ್ದಿಯ ಜೊತೆಗೆ ಕಂಬಳ ಮ್ಯೂಸಿಯಂ 3D.
11 ಇದು ಮತ್ತು ಪಾಯಿಂಟ್ ನೋಡಿ, ಪಾಯಿಂಟ್ ನೋಡಿ ಅದಕ್ಕೆ.
ಸರ್ತಿನ ರಡ್ಡೇ ಸಾಲು. ಕೋಟಿ ಕರೆತ, ಕೋಟಿ ಕರೆತ, ಕೋಟಿ ಕರೆತ ಬಿಳುವಾಯಿ ರೋಡ್ ಕುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ. ಕೋಟಿ ಕರೆತ, ಕೋಟಿ ಕರೆತ.
ಆ ಕೊಂಬುಗಳು ನೋಡಿ ಹೆಂಗೆ ಇದೆಲ್ಲ.
ಗೊತ್ತಾವಡು ಆಕ್ಲೆ ಗೊತ್ತಾಯಿಗೋಸ್ಕರ ಮಾಡೋದಿಲ್ಲ. ಬಲ್ಲದ ಇಲ್ಲಿ ಸಾಲದ ಬೆಳಿಗ್ಗೆ ಬಲ್ಲದ ನಾಳೆ ಎಲ್ಲಿ ಸಾಲು.
ಇರಿ ಒಂದು ನಿಮಿಷ.
ಬಂದೂರು ಪ್ರಸಿದ್ಧ.
ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಹಾಕೋದು ಬೇಡ.
ಕೊಡಂಗೇರಿ ಹೊಸಮನೆ ಸಂಧಿ ಸಚಿನ್ ಸಂದೀಪ್ ಪೂಜಾರಿ ಚೆನ್ನೈ ಕೋಟಿಕೆರೆ ಬಳುಕುಜಿಗ ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ ಒಂದಿನ ನಂಬರ್ ಬಲದ ಎಲ್ಲಿ ವಿಭಾಗ ಸಾಲದೇವರು. ಚೆನ್ನೈ ಕರೆತ, ಚೆನ್ನೈ ಕರೆತ. ಯಾರು ಯಾರು ಯಾರು? ಸಾತಾನ ಪಾಂಡೇಶ್ವರ ಗಣೇಶ್ ಪೂಜಾರಿ ಅವರ ಚೆನ್ನೈ. ಚೆನ್ನೈ ಕರೆತ.
ಹೋಗಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಸ್ನಾನ ಮಾಡ್ಸಕ್ಕೆ.
ಬೈಂದೂರು ವೆಂಕಟ ಪೂಜಾರ ಕಣಪಲ ಚೆನ್ನೈ.
ಅಲ್ವಾ, ನೀರಲ್ಲಿ ಖುಷಿ ಆಗಲ್ಲ ಮತ್ತೆ.
ಸ್ಫೂರ್ತಿ ಭಿನ್ನ ಸಾಮರ್ಥ್ಯ ವಿಕಲಚೇತನ ಶಾಲೆ ಮೂಡಬಿದ್ರೆ ನೆತ್ತ ನೂತನ ಕಟ್ಟಡ ಪನ್ಪಿನ ಕನತೊಟ್ಟುಗು ನಿಖಿಲ ಭಿನ್ನ ಸಾಮರ್ಥ್ಯದ ಜೋಕುಲೆಗ್ ಹೊಸ ಶಕ್ತಿನ ಜಿಂಜಾವೊಡು ಪಂದ್ ಉಂಡಾಯಿನ ಈ ವಿದ್ಯಾಸಂಸ್ಥೆದ ಹೊಸ ಕಟ್ಟಡ ನಿರ್ಮಾಣಕ್ಕೆ 1 ಕೋಟಿರ್ದ್ ಮಿತ್ತದ ಪಣವುದ.